ಶ್ರೀ ಬಸವ ಟಿವಿ ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ ನಾನು ಸತ್ಯಶ್ರೀ ಖಾನಾವಳಿ ಆರೋಗ್ಯ ಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಯಾರು ಬಂದಿದ್ದಾರೆ ಏನ್ ಅಡುಗೆ ಮಾಡ್ತಾರೆ ಅನ್ನೋದನ್ನ ಬನ್ನಿ ನೋಡೋಣ ಅಮ್ಮ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ ಶರಣು ಶರಣಾರ್ಥಿ ಶರಣು ಗೌರಿ ಪ್ರಕಾಶ್ ಯಶವಂತಪುರ ಬೆಂಗಳೂರಿಂದ ಅಮ್ಮ ಓಕೆ ಇವತ್ತು ಖಾನಾವಳಿಯಲ್ಲಿ ಏನು ಹೊಸ ರುಚಿ ಮಾಡ್ತಾ ಇದ್ದೀರಾ ನಾನು ಗೋಧಿ ರುಚಿ ಪೊಂಗಲ್ ಮಾಡ್ತಾ ಇದ್ದೀನಿ ಓಕೆ ಆಮೇಲೆ ಇನ್ನೊಂದು ಮಾಡ್ತಾ ಇದ್ದೀರಾ ಜೀರಿಗೆ ಬಜ್ಜಿ ಮಾಡ್ತಾ ಇದ್ದೀನಿ ಏನದು ಜೀರಿಗೆ ಬಜ್ಜಿ ಜೀರಿಗೆ ಬಜ್ಜಿ ಓಕೆ ಗೋಧಿ ನುಚ್ಚಿನ ಪೊಂಗಲ್ ಫಸ್ಟ್ ಏನು ಮಾಡ್ತೀರಾ ಫಸ್ಟ್ ಪೊಂಗಲ್ ಮಾಡ್ತೀರಾ ಅಥವಾ ಹೌದಾ ಜೀರಿಗೆ ಬಜ್ಜಿ ಓಕೆ ಇದೇನಿದು ಸಿಹಿನ ಪೊಂಗಲ್ ಅಂದ್ರೆ ಖಾರ ಪೊಂಗಲ್ ಓಕೆ ಸೊ ಈಗ ಖಾರ ಗೋಧಿ ನುಚ್ಚಿನ ಪೊಂಗಲ್ಗೆ ಏನಿಲ್ಲ ಸಾಮಗ್ರಿಗಳು ಬೇಕಮ್ಮ ಗೋಧಿ ನುಚ್ಚು ಹ್ಮ್ ಹೆಸರು ಬೆಳೆ ತುಪ್ಪ ಒಗ್ಗರಣೆಗೆ ಸಾಸಿವೆ ಕರ್ಬೇನ ಸೊಪ್ಪು ಹಸಿಬೆಣಸಿ ಈರುಳ್ಳಿ ಚಿಟ್ಕೆ ಅಷ್ಟು ಪುಡಿ ಬೆಳಸು ರುಚಿಗೆ ತುಂಬ ಕಡಿಮೆ ಸಾಮಗ್ರಿ ಇದೆ ಒಳ್ಳೆ ಆರೋಗ್ಯ ಏನದು ಗೋಧಿ ನುಚ್ಚು ತುಂಬಾ ಒಳ್ಳೇದು ತುಂಬಾ ಒಳ್ಳೇದು ಈಗ ರೈಸ್ ತಿನ್ನಕೆಲ್ಲ ಓಕೆ ಸೊ ಆರೋಗ್ಯ ಅಡುಗೆನ ಸ್ಟಾರ್ಟ್ ಮಾಡೋಣ ಏನ್ ಬೇಕು ನಿಮ್ಗೆ ಕುಕ್ಕರ್ ಒಲೆ ಹಚ್ಕೊಂಡ್ಬಿಡ್ತೀರಾ ಓಕೆ ಎಣ್ಣೆ ಬೇಕಾ ಏನಾದ್ರು ಹಾಗೆ ಎಷ್ಟು ಎಷ್ಟು ಎಣ್ಣೆ is the first place of fenugare, SOMPAamine O da a glamour sauce sais from what we ibracate ಓಕೆ ಓಕೆ ಎಣ್ಣೆ ಸ್ವಲ್ಪ ಕಾಯಬೇಕು to ಓಕೆ ಫಸ್ಟ್ ಏನು lamb and press that. IT si te is ಸಾಸಿವೆ ಜೀರಿಗೆ ಮತ್ತೆ ಪೊಂಗಲಲ್ಲಿ ಸಿಹಿ ಪೊಂಗಲ್ಸ ಮಾಡ್ತಾರಲ್ವಾ ನೀವು ಮಾಡ್ತೀರಾ ಹ್ಮ್ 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 ಯೂಶಲಿ ಪೊಂಗಲ್ ಅಂದ್ರೆ ಅಕ್ಕಿಯಲ್ಲಿ ಮಾಡ್ತಾರಲ್ಲ ಅದ್ರ ಬದಲು ನೀವು ಗೋಧಿ ತಗೊಂಡಿದೀರ ಒಳ್ಳೇದು ಶುಗರ್ ಹ್ಮ್ ಹೌದೌದು ಆಗಿದೆ ಇನ್ನೇನ್ ಸ್ವಲ್ಪ ಬೇಕಾದ್ರೆ ಸಿಮ್ ಮಾಡ್ಕೊಳ್ಳಿ ಅಮ್ಮ சோ கேவ் நான் அன்ன தின் இன்னேன் தான் ಆಚೆ ಇಡ್ತೀನಿ ಮಾಡ್ತಾ ಇದ್ದೀರಾ ನೀವು ಗ್ರಹಿಣಿನ ಅಥವಾ ಹೌದಾ ಯಾರೆಲ್ಲ ಇದ್ದೀರಾ ಮನೆಯಲ್ಲಿ ಮಕ್ಕಳು ಹ್ಮ್ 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 ಎರಡು ಗಂಡು ಮಕ್ಕಳು ಮದುವೆ ಆಗಿದೆ ಹೌದಾ ಮತ್ತೆ ಹಾ ಹಾ ಜಾಯಿಂಟ್ ಫ್ಯಾಮಿಲಿ ಮಕ್ಕಳು ಎಲ್ಲಿದ್ದಾರೆ ಇಬ್ರಿಗೂ ಮದುವೆ ಆಗಿದವ್ರು ಮನೇಲೆ ಇದ್ದೀರಾ ಓಕೆ ಎಷ್ಟು ಜನ ಇದ್ದೀರಾ ಟೋಟಲ್ ಆಗಿ ಮನೇಲಿ ಹನ್ನೆರಡು ಜನ ಇದ್ದೀರಾ ಓಕೆ ತುಂಬಾ ವಿಶೇಷ ಇದು ಈಗ ಏನದು ಕೂಡು ಕುಟುಂಬ ಅನ್ನೋದು ಎಲ್ಲ ಕಡೆ ಗಂಡ ಹೆಂಡತಿ ಒಂದು ಮಗು ಮೂರು ಜನ ಮಾತ್ರ ಇರ್ತಾರೆ ಹನ್ನೆರಡು ಜನ ಇದ್ದೀರಾ ಓಕೆ ಒಂಥರ ಚೆನ್ನಾಗಿರುತ್ತಲ್ವಾ ಒಟ್ಟಿಗೆ ಇರುವಾಗ ಅla ಜೊತೆಲೇ ಇದೀವಿ ಎಲ್ಲ ಎಲ್ಲ ಹೋಗೋಕರೆ ಎಲ್ಲ ಜೊತೆಗೆ ಹೋಗೋದು ಆಪ್ಪಗಳೆಲ್ಲ ಜೊತೆ ಎಲ್ಲ ಮಾಡೋದು ಹೂ ಹಾ ಹಾ ಅಡಿಗೆ ಎಲ್ಲ ಯಾರು ಎಷ್ಟು ಜನ ಸೇರ್ಕೊಂಡು ಮಾಡ್ತೀರ ಹನ್ನೆರಡು ಜನಕ್ಕೆ ಪ್ರತಿಊಟ ಮಾಡೋದು ಅಂದ್ರೆ ನಾವು ನಾಲ್ಕು ಜನ ಇವರು ಸೊಸೆ ದಿರು ನಮ್ಮ ಓರ್ಗಿತಿ ಎಲ್ಲ ಸೇರ್ಕೊಂಡು ಅಂದ್ರೆ ಅಡಿಗೆ ಪ್ರಿಪರೇಷನ್ೇ ಜಾಸ್ತಿ ಹನ್ನೆರಡು ಜನಕ್ಕೆ ಅಂದ್ರೆ ಮೂರತ್ತು ಮಾಡೋದು ಅಂದ್ರೆ ಎಲ್ಲ ಕಟ್ ಮಾಡೋದು ಅದು ಇದು ದೊಡ್ಡ ಕೆಲಸ ಜಾಸ್ತಿ ಆದ್ರೆ ಏನಾಗುತ್ತೆ ಅಂದ್ರೆ ಒಟ್ಟಿಗೆ ಇರೋದ್ರಿಂದ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ನೀವು ಶೇರ್ ಮಾಡ್ಕೊಂಡ್ಬಿಟ್ರೆ ಕೆಲಸನ ಬೇಗ ಆಗತ್ತೆ ಹ್ಮ್ ಸರಿ ಆಗಿದ್ಯಾ ಅದು ಈರುಳ್ಳಿ ಬೆಂದಿದೆ ಹ್ಮ್ ಹ್ಮ್ ಹೆಸರು ಬೇಳೆ ಹೆಸರು ಬೇಳೆ ಒಂದ್ ಕಪ್ ಹೆಸರು ಬೇಳೆ ತಗೊಂಡು ಹ್ಮ್ ಇದಿವಾಗ ಒಂದು ಕಪ್ ಹೆಸರು ಬೇಳೆಗೆ ಒಂದ್ ಕಪ್ ಗೋಧಿ ನುಚ್ಚಿ Ok, ok. C'è qualcosa da fare? Ok, ok. C'è qualcosa da Ok, ok. Ok, okay, okay. okay, okay. okay, okay. ಸೊ ಎಲ್ಲದೂ ಸ್ವಲ್ಪ ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಆಯಿತು ತುಂಬ ಆಗಬೇಕು ಅಂತ ಇಲ್ಲ ಹ್ಞೂ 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 ಸರಿ ಸರಿ ಎಲ್ಲ ಸಾಧಾರಣ ಹಾಕಿದ್ದೀರಾ ಕಾಳುಮೆಣಸು ಮತ್ತೆ ಹಾಕೋದಾ ಕಾಳುಮೆಣಸು ಈಗಲೇ ಹಾಕ್ತೀರಾ ಎಲ್ಲ ಒಟ್ಟಿಗೆ ಓಕೆ ಕೊಡಲಾ ಹ್ಞೂ ಸರಿ ಅರ್ಶಿಣ ಪುಡಿನೂ ಹಾಕಬೇಕಾ ಅಮ್ಮೆ ಒಟ್ಟಿಗೆ ಹ್ಞೂ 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 ಪೊಂಗಲ್ ಅಂದ್ರೆ ಒಂಥರ ಏನದು ಈಝಿ ರೆಸಿಪಿ ಅಲ್ವಾ ಏನೇನ್ ಇದೆಯೋ ಎಲ್ಲ ಹಾಕೋದು ಬೇಯಿಸ್ಬಿಟ್ರೆ ಬೇಗ ಆಗ್ಬಿಡುತ್ತೆ ದಿಡೀರ್ ಬೆಳಿಗ್ಗೆ ಟೈಮ್ ಇರೋದಿಲ್ಲ ಆಫೀಸಿಗೆ ಹೋಗ್ಬೇಕು ಅನ್ನುವಾಗ ಇದನ್ನ ಹಾಕಿ ಕೂಗಿಸ್ಕೊಂಡ್ರೆ ಆಯ್ತು ಅರ್ಶಿಣ ಪುಡಿ ಹಾಕ್ತೀರಾ ತಗೋಳಿ ಒಂದ್ ಚಿಕ್ಕೆ ಅರಿಶಿಣ ಪುಡಿ ಹಾಕ್ಬೇಕು ನೀರ್ ಬೇಕು ನೀರೆಷ್ಟ್ ಬೇ ಎಷ್ಟು ಹಾಕೋಬೇಕು ಒಂದ್ ಕಪ್ ಹೆಸಬೇಳೆ ಒಂದ್ ಕಪ್ ಚಾಕಿದ್ರೆ ನಾಲ್ಕು ಕಪ್ ನೀರ್ ಹಾಕೋಲ್ಲ ನಾಲ್ಕಪ್ಪು ಒಂದೊಂದು ಕೆ ಎರಡೆರಡನಾಗೆ ಅಳತೆ ಮಾಡ್ಕೊತೀರಾ ಕೊಡ್ಲಾ ಸ್ವಲ್ಪ ಸಿಮ್ ಮಾಡ್ಕೊಂಬಿಡಿ ಒಂದು ಕಪ್ ಗೆ ಎರಡು ಡಬಲ್ ತರ ಓಕೆ ಓಕೆ ಎರಡು ಇನ್ನೊಂದು ಕಪ್ ಹಾಕೋಣಲ್ಲ ಇನ್ನೊಂದು ಕಪ್ ಹಾಕಿ ಸ್ವಲ್ಪ ಜಾಸ್ತಿ ಹಾಕೋಣ ಯಾಕಂದ್ರೆ ಕೊಡುವಾಗ ಸ್ವಲ್ಪ ಆಗಿದೆ ಮತ್ತೆ ಪೊಂಗಲ್ಗೆ ಸ್ವಲ್ಪ ಜಾಸ್ತಿ ನೀರ್ ಹಾಕಿದ್ರು ತೊಂದ್ರೆ ಇಲ್ಲ ಅಂತ ಅನ್ಕೊಂತೀನಿ ನಾನು ಅಲ್ವಾ ಬೇಬೇಕಲ್ಲ ಬೆಂದ ಮೇಲೆ ಸ್ವಲ್ಪ ಮೆತ್ತಗಾಗತ್ತಲ್ವಾ ಎಷ್ಟು ಕೊಡ್ಲಿ ಒಂದೊಂದು ಕಪ್ ಒಂಚೂರು ಜಾಸ್ತಿ ಹಾಕಿದ್ರು ಪರವಾಗಿಲ್ಲ ಆಯ್ತು ಓಕೆ ಅಂತ ಆಯ್ತಾ ಎಲ್ಲ ಹಾಕಿದ್ದೀರಾ ಮೆಂತ್ಯ ಸೊಪ್ಪು ಹಾಕಬೇಕು ಓ ಮೆಂತ್ಯ ಸೊಪ್ಪು ಇದಕ್ಕೆ ಹಾಕೊಳ್ಳೋದಾ ಹಾಕಿಬಿಡ್ತೀರಾ ನಾನು ಪೊಂಗಲಿಗೆ ಮೆಂತ್ಯ ಸೊಪ್ಪು ಹಾಕಿದ್ದು ನೋಡಿರಲಿಲ್ಲ ಇವಾಗ ಅದಕ್ಕೆ ಅದೊಂದು ವೇರಿಯೇಷನ್ ಆಗಿ ಮಾಡ್ತಾ ಇದ್ದೀರಲ್ವಾ ಖಾರ ಪೊಂಗಲಿಗೆ ಒಳ್ಳೇದು ಹಾಕಿಬಿಡಿ ಹ್ಮ್ ಹ್ಮ್ ಸರಿ ಇನ್ನೇನಾದ್ರೂ ಇದೆಯಾ ಹಾಕೋದು ಸ್ವಲ್ಪ ತುಪ್ಪ ಸ್ವಲ್ಪ ಕಾಯಿ ಓಕೆ ತುಪ್ಪ ಎಷ್ಟು ತುಪ್ಪ ಜಾಸ್ತಿ ಎರಡು ಸ್ಪೂನ್ ಹಾಕಿದ್ರೆ ಸಾಕು ಓಕೆ ಇನ್ನೇನ್ ಬೇಕಮ್ಮ ಸ್ವಲ್ಪ ಕಾಯಿ ಓಕೆ ಕಾಯಿ ಎಲ್ಲ ಆಪ್ಷನಲ್ ತರ ಇದ್ರೂ ಹಾಕ್ಬೋದು ಇಲ್ಲದೆ ಇದ್ರೂ ತೊಂದರೆ ಇಲ್ಲ ಅಂತ ಕೆಲವರು ತೆಂಗಿನಕಾಯಿ ತಿನ್ನಲ್ಲ ಅನ್ನೋರು ಅವಾಯ್ಡ್ ಮಾಡ್ಬೋದು ಅಲ್ವಾ ಹ್ಮ್ ಹ್ಮ್ ಉಪ್ಪುಡಿ ಓಕೆ ತಗೊಂಡಿ ರುಚಿಗೆ ತಕಸ್ತು ಓಕೆ ಉಪ್ಪು ಹಾಕಿದ್ರೆ ಆಯ್ತು ಹು ಹು ಬೆಳಗೆ ತಿಂಡಿಗೆ ಮಾಡ್ತೀರಾ ನೀವು ಯೂಶುವಲಿ ಇದನ್ನ ತಿಂಡಿಗೆ ಮಾಡ್ತೀವಿ ಆಮೇಲೆಲ್ಲ ನಾವು ಹೊರಗಡೆ ಹೋಗಿ ಬಂದು ಹು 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 ತುಂಬಾ ಸ್ಟ್ರೈನ್ ಆಗಿದ್ರೆ ಓಕೆ ಆಯ್ತಾ ಇದು ಆ ಸ್ವಲ್ಪ ಹೊತ್ತು ತಿರುಗಿಸಬೇಕಾಗುತ್ತೆ ಅದನ್ನ ಆ ಒಂದು ನಿಮಿಷ ಎಲ್ಲ ಹಾಕಿದೀವಲ್ವಾ ಮಿಕ್ಸ್ ಆಗಲಿ ಮಿಕ್ಸ್ ಮಾಡಿದ್ಮೇಲೆ ಓಕೆ ಓಕೆ ಅಮ್ಮ ಈಗ ಒಂದು ವಿಜಿಲ್ ಕೂಗಿದೆ ಅಲ್ವಾ ಕೂಗಿದೆ ತಣ್ಣಗಾಗಿದೆ ಕಾರ ಪಂಗಲ್ ರೆಡಿ ಆಗಿದೆ ರೆಡಿ ಆಗಬಿಟ್ಟಿದೆ ಓಕೆ ಸರ್ವೆನ್ ಬಾಗು ಬಿಡಿ ಓಕೆ ಹಂ ಹ್ ಚನ್ನಾಗಿ ಬೆಂದಿದ್ಯಾ ಚನ್ನಾಗಿ ಬೆಂದಿದೆ ಓಕೆ ಇನ್ನೇನಾದ್ರೂ ಹಾಕೋದು ಲಾಸ್ಟಿಗೆ ಇಲ್ಲ ಎಲ್ಲ ಎಲ್ಲ ಹಾಕಿಬಿಟ್ಟು ಬೇಯಿಸ್ಬಿಟ್ಟಿದ್ದೀರಾ ಓಕೆ ಹಾಗಾದ್ರೆ ಇನ್ನು ರುಚಿ ನೋಡೋದು ಮಾತ್ರ ಸಾಕು ಮಾಡಿ ನೋಡಿ ಓಕೆ ಖಂಡಿತ ಹೇಳ್ತೀನಿ ಬಿಸಿ ಬಿಸಿ ಒಳ್ಳೆ ಹೊಗೆ ಬರ್ತಾ ಇದೆ ಕಲರ್ಫುಲ್ ಆಗಿ ಕಾಣ್ತಾ ಇದೆ ಮತ್ತೆ ಹೆಸರು ಕಾಳನ್ನೆಲ್ಲ ನೀವು ಹುರಿದಿದ್ದೀರಲ್ಲ ಮಧ್ಯ ಮಧ್ಯೆ ಕಾಣ್ತಾ ಇದೆ ಅದು ಏನದು ಅದ್ರದ್ದು ಪರಿಮಳ ಬರ್ತಾ ಇದೆ ಮೂಗಿ ಘಮ್ ಅಂತ ಮತ್ತೆ ನುಚ್ಚು ಹಾಕಿದ್ದೀರಾ ಗೋಧಿ ನುಚ್ಚು ಯೂಶಲಿ ಪೊಂಗಲ್ ಬಿಸಿ ಬಿಸಿ ತಿಂದ್ರೆ ಚೆನ್ನಾಗಿರೋದಲ್ವಾ ಇದು ಮಾತ್ರ ಬಿಸಿಲೇ ತಿನ್ಬೇಕು ತಣ್ಣಗಾದ್ರೆ ರುಚಿ ಕಡಿಮೆ ಆಗ್ಬಿಡುತ್ತೆ ಮತ್ತೆ ಬೇಕಾದ್ರೆ ಬಿಸಿ ಹ್ಮ್ ಖಾರ ಪೊಂಗಲ್ ಖಾರ್ ಖಾರವಾಗಿ ಹಿತವಾಗಿ ರುಚಿಯಾಗಿದೆ ತುಂಬಾ ಚೆನ್ನಾಗಿದೆ ಅಮ್ಮ ಚೆನ್ನಾಗಿ ಮಾಡ್ಕೊಟ್ಟಿದೀರಾ ಮತ್ತೆ ನಾನು ಗೋಧಿ ಸ್ವಲ್ಪ ಏನದು ಗಟ್ಟಗಟ್ಟಿ ಬರುತ್ತೆ ಅನ್ಕೊಂಡೆ ಯೂಶಲಿ ಗೋಧಿ ಆದ್ರೆ ನುಚ್ಚು ಚೆನ್ನಾಗಿ ಬೆಂದಿದೆ ಚೆನ್ನಾಗಿ ಕುಕ್ಕರ್ಗ ಹಾಕ್ಬಿಟ್ಟು ಎಲ್ಲಾ ತಿನ್ಬಹುದು ಗೋಧಿ ಅಂದ್ರೆ ಗಟ್ಟಿ ಬರೋದಿಲ್ಲ ಅದ್ರ ಚೆನ್ನಾಗಿ ಇದು ನುಚ್ಚು ಮಾಡ್ಕೊಂಡಿದಿರಲ್ಲ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಅಲ್ಲ ಮಧ್ಯಾಹ್ನ ಊಟಕ್ಕೂ ಒಂಥರ ಫುಲ್ ಆಗ್ಬಿಡುತ್ತೆ ತಿನ್ಬಿಟ್ರೆ ಚೆನ್ನಾಗಿದೆ ಊಟ ಸಹ ಮಾಡ್ಬೋದು ಇದ್ರಲ್ಲೇ ಚೆನ್ನಾಗಿ ಒಂದು ಪೊಂಗಲ್ ಮಾಡ್ಕೊಟ್ಟಿದಿರಾ ಈಗ ಇನ್ನೇನೋ ರೆಡಿ ಮಾಡ್ಕೊಂಡ್ಬಿಟ್ಟಿದೀರಾ ಇನ್ನೇನೋ ಬಜ್ಜಿ ಮಾಡ್ತೀನಿ ಅಂತ ಹೇಳಿದ್ರಲ್ವಾ ಜೀರಿಗೆ ಬಜ್ಜಿ ಓಕೆ ಯಾವ ತರ ಅದು ಚಟ್ನಿ ತರನಾಥಿ ಅಂದ್ರೆ ಇದು ಜೀರಿಗೆ ಗೊಜ್ಜ ಅಂತಾನೆ ಓಕೆ ಯಾವ ಕಡೆದು ಶೈಲಿ ಇದು ಬೆಂಗಳೂರ್ದೆ ಬೆಂಗಳೂರದೇ ಕಲ್ತಿದ್ದೀರಾ ಓಕೆ ಇದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಜೀರಿಗೆ ಹ್ಞೂ ಹ್ಞೂ ಈರುಳ್ಳಿ ಹ್ಞೂ ಕಾಯಿತುರಿ ಕರಿಬೇವು ಸೊಪ್ಪು ಕೊತ್ತಂಬರಿ ಸೊಪ್ಪು ಹುಣಸೆಹಣ್ಣು ಒಗ್ಗರಣೆಗೆ ಸಾಸಿವೆ ಓಕೆ ಸರಿ ತುಂಬ ಆಗಿ ಎಲ್ಲ ಸಾಮಗ್ರಿಗಳು ಅಲ್ವಾ ಜೀರಿಗೆನೇ ಇದರದ್ದು ಮೇಯ್ನ್ ಬೇ ಏನ್ ಬೇಕು ನಿಮಗೆ ತವ ತವನು ಫಸ್ಟು ಜೀರಿಗೆ ಫ್ರೈ ಮಾಡ್ಕೊಂತೀರಾ ಈರುಳ್ಳಿ ಓಕೆ ಸರಿ ಒಲೆ ಅಮ್ಮ ಮತ್ತೆ ನೀವೀಗ ಅವಾಗ ಮಾತಾಡ್ತಾ ಇದ್ವಿ ಜಾಯಿಂಟ್ ಫ್ಯಾಮಿಲಿ ಅಮ್ಮ ಸೊ ಟೈಮ್ ಸಿಗುತ್ತಾ ಬೇರೆ ಏನಾದ್ರೂ ಕೆಲಸ ಮಾಡೋಕ್ಕೆ ಅಥವಾ ಹೊರಗಡೆ ಹೋಗೋದಕ್ಕೆ ಬೇರೆ ಬಿಡುವಿನ ವೇಳೆ ಅಂತ ಇರುತ್ತಾ ಮಾಡ್ತೀರಾ ಎಣ್ಣೆ ಬೇಡವಾ ಎರಡರಲ್ಲಿ ಇಟ್ಟಿದ್ದೀರಾ ಯಾವ್ದು ಕೊಡ್ಲಿಕ್ಕೆ ಸ್ವಲ್ಪ ಜಾಸ್ತಿನೇ ಬೇಕಾ ಸ್ವಲ್ಪ ಜಾಸ್ತಿ ಎಷ್ಟು ಬೇಕೋ ಅಷ್ಟು ಹಾಕೊಂಡ್ಬಿಡಿ ಎರಡು ಈರುಳ್ಳಿ ಹಾಕಿದ್ದೀನಿ ಹ್ಮ್ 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 ಎಣ್ಣೆ ಓಕೆ ಇದು ಫ್ರೈ ಮಾಡಕ್ ಅಲ್ಲ ಇದೆಲ್ಲೇ ಮರದೇ ತಗೊಂಡಿ

ಅಥವಾ ಹಾಡೆಲ್ಲ ಹೇಳ್ತೀರಾ ಏನು ಮಾಡ್ತೀರಾ ಗೊತ್ತಾ ಅದು ಹೇಳ್ತೀವಿ ಹ್ಞೂ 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 ಮುಂಚೆ ಚಿಕ್ಕ ಪ್ರಾಯದಲ್ಲಿ ಹೋಗ್ತಾ ಇದ್ದೀರಾ ಈಗ ಬಿಜಿ ಮನೆಯಲ್ಲಿ ಜನ ಜಾಸ್ತಿ ಆದಂಗೆ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗಿಬಿಡುತ್ತೆ ಹೋಗೋಕ್ಕಾಗೋದಿಲ್ಲ ಆದ್ರೆ ಸಂಗೀತ ಒಂದು ಸತಿ ಕಲಿತು ಅದು ಉಳಿಯುತ್ತೆ ಅಲ್ವಾ ಹಬ್ಬಗಳಲ್ಲೆಲ್ಲ ಹ್ಞೂ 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 ಮತ್ತೆ ಹೇಳ್ತಾರೆ ಹೌದಾ ಹಾಡು ಹೇಳೋದು ವಚನ ಹೇಳೋದು ಎಲ್ಲ ಮಾಡ್ತೀರಾ ಹೌದಾ ಹೌದು ಹಾಗಾದ್ರೆ ಅಮ್ಮ ಅದು ಹುರಿತಾ ಇರೋಣ ಹಾಗೆ ಒಂದು ನಮಗೋಸ್ಕರ ಒಂದು ವಚನ ಹೇಳ್ತೀರಮ್ಮ ಹೇಳಿ ಹಸಿವೊಳೆ ದೀಕ್ಷಾ ನಗಳು ಹಸಿವೆ ದೀಕ್ಷಾ ನಗಳು ಹಾ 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 ತುಂಬಾ ಒಂದು ಅರ್ಥ ಇದೆ ಹಾಗೆ ಅಲ್ವಾ ಎಷ್ಟೊಂದು ಅರ್ಥ ಗರ್ಭಿತ ಆಗಿರುತ್ತೆ ನಮ್ಮ ಜೀವನಕ್ಕೆ ಏನ್ ಬೇಕು ಅಂತ ಒಂದು ಮೆಸೇಜ್ ಇರುತ್ತೆ ನಾವು ಅರ್ಥ ಮಾಡ್ಕೊಂಡು ಅದನ್ನ ಅಳವಡಿಸ್ಕೊಳ್ಳೋದ್ರಲ್ಲೇ ಇರುತ್ತಲ್ವಾ ಆಗಿದೆ ಈಗ ಹೌದಾ ಇನ್ನೇನ್ ಮಾಡ್ಬೇಕು ಇದನ್ನ ಈಗ ಮಿಕ್ಸಿ ಮಾಡ್ಕೊಬೇಕು ಬೇರೆ ಹಾ میرے ಏನು ಹಾಕದ ಬಿಡ್ವಾ ಇಲ್ಲ ಈಗ ಏನು ಬೇಡ হুম হুম ಮಿಕ್ಸಿ ಆಫ್ ಮಾಡ್ಕೊಂಡ್ರಾ ಆಫ್ ಮಾಡಿದಿನಿ হুম ಮಿಕ್ಸಿ ಕೊಡಿ ಓಕೆ ಓಕೆ ಆಫ್ ಮಾಡಿದಿರಲ್ಲ ಸರಿ ಸರಿ

ಆಗಿದೆ ಜೀರಿಗೆ ಬಜ್ಜಿಗೆ ಮಿಕ್ಸಿ ಮಾಡ್ಕೊಂಡಾಗಿದೆ ಹ ಇದನ್ನ ಇಟ್ಬಿಡೋದ ಇಲ್ಲೇ ಓಕೆ वगರ್ಣೆ ಹಾಕಿಬಿಟಾ ಹ ಅದನ್ನ ಅಮ್ಮ ಎಣ್ಣೆ ಬೇಕಾ ಹ ಸ್ವಲ್ಪ ಎಣ್ಣೆ ಬೇಕಾ ಓಕೆ ಸೋ ಒಂದಸತಿ ಎಣ್ಣೆ ಹಾಕೊಂಡು ಹುರ್ಕೊಂಡ್ಮೇಲೆ ಮೇಲೆ ಲಾಸ್ಟ್ಗೆ ಇದು ಒಗ್ಗರಣೆ ಒಂದ್ಸತಿ ಪುನಃ ಹಾಕೊಳೋದು ಹ ಸರಿ ಹ

ಯಾವುದನ್ನ ಮಾಡೋದು ಅಂದ್ರೆ ಸ್ವಲ್ಪ ಕ್ವಿಕ್ ಆಗಿ ಮಾಡೋದು ಬೇಕು ಅನ್ಸುತ್ತೆ ಎಲ್ಲ ಹೊರಗಡೆ ಹೋಗೋರು ಇರ್ತಾರೆ ಮನೇಲಿ ಜಾಸ್ತಿ ಮಕ್ಕಳು ಎಲ್ಲ ಇರುವಾಗ ಯಾವ ಥರ ಒಂದು ಕ್ವಿಕ್ ರೆಸಿಪಿ ಅಂದರೆ ಬೇಗ ಬೇಗ ಮಾಡುವಂಥ ತಿಂಡಿ ಯೂಶಲಿ ಏನ್ ಮಾಡ್ತೀರಾ ಮನೆಯಲ್ಲಿ ಈ ಚಪಾತಿ ಎಲ್ಲ ಆದರೆ ಹನ್ನೆರಡು ಜನಕ್ಕೆ ಅಂದ್ರೆ ಸ್ವಲ್ಪ ಲೇಟ್ ಆಗುತ್ತೆ ಅಂದ್ರೆ ಈ ಬಜ್ಜಿಗಳು ಗೊಜ್ಜು ಮಾಡ್ತೀರಾ ಮಾಡ್ತೀರಾ ಸ್ವಲ್ಪ ಜೀರಿಗೆ ಬಜ್ಜಿ ಅಂತ ಇದೆ ಅಲ್ವಾ ಸೊ ಜೀರಿಗೆ ಹೆಚ್ಚಾಕು ತೊಂದರೆ ಇಲ್ಲ ತುಂಬಾ ಚೆನ್ನಾಗಿರುತ್ತೆ ಹ್ಮ್ ಅಲ್ಲಿ

ಸೊ ಈರುಳ್ಳಿ ಸ್ವಲ್ಪ ಚೆನ್ನಾಗೇ ಹಾಕ್ತೀರಲ್ಲ ಫಸ್ಟ್ ಸಹ ತುಂಬಾ ಈರುಳ್ಳಿ ತಗೊಂಡ್ರಿ ಈರುಳ್ಳಿನೂ ಒಂದು ಮನೇಲಿ ಯಾವಾಗಲೂ ಇರುತ್ತೆ ಮತ್ತೊಂದು ಅದು ಆರೋಗ್ಯಕ್ಕೆ ಒಳ್ಳೆಯದು ಕೂಡ ಅಲ್ವಾ ಮತ್ತೆ ಈಗ ಸ್ವೀಟ್ಸ್ ಎಲ್ಲ ಏನಾದರೂ ಮಾಡ್ತೀರಾ ಮಾಡ್ತೀರಾ ಏನೆಲ್ಲ ನೀವು ಗೌರಿ ಅವರ ಸ್ಪೆಷಲ್ ಸ್ವೀಟ್ಸ್ ಅಂತ ಅಥವಾ ಮನೆಯಲ್ಲಿ ಎಲ್ರಿಗೆ ಯಾವ್ದು ಇಷ್ಟ ಏನು ಮಾಡ್ತೀರಾ ಹಾಂ ಹಾಂ ಯಾವ ಒಬ್ಬಟ್ಟು ಮಾಡ್ತೀರಾ ಹಾಲಿಂದ ಓಕೆ ಓಕೆ ಹ್ಮ್ ಹ್ಮ್ ಅದು ಮಾಡ್ತೀವಿ ಛಾಯಾಬಸ್ ಮಾಡ್ತೀವಿ ಎಲ್ಲ ಸೇ ಅಂದ್ರೆ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಮಾಡ್ತೀರಾ ಜಾಸ್ತಿ ಎಲ್ಲರೂ ಒಟ್ಟಿಗೆ ಮಾಡೋದು ಓಕೆ ಓಕೆ అలా ಮಾಡ್ಲೇಬೇಕು ಅಲ್ವಾ ಅಷ್ಟೊಂದು ಜನ ಇದ್ದೀರಾ ಒಂಥರ ಅದೊಂದು ಬೇರೆ ಒಂದು ಏನದು ಅನುಭವ ತುಂಬಾ ಜನ ಸೇರ್ಕೊಂಡು ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು ಆದ್ರೆ ನೀವು ಅಷ್ಟು ಜನ ಕೂಡು ಕುಟುಂಬದಿಂದ ಬಂದಿದ್ರು ಅಂದ್ರೆ ನೀವು ಮಾತು ಕಡಿಮೆ ಆಡ್ತೀರಲ್ಲ ಕಡಿಮೆನಾ ಮಾತಾಡದು ಬೇರೆವರೆಲ್ಲ ಸಸೇಂದ್ರ ಇಲ್ಲ ಅವರೇ ಮಾತಾಡ್ತಾರೆ ನೀವು ಕೇಳೋದು ಮಾತ್ರನಾ ಹೌದಾ ಹೇಳಬಿಟ್ಟಿ ಇದಿರ ಜಾಸ್ತಿ ಅಡಿಗೇ ಎಲ್ಲ ಮಾಡುವಾಗ ಮಾತಾಡಬಾರ್ದು ಅಂತ ಇಲ್ಲ ಆಗೇ ಓಕೆ ಓಕೆ ಆದ್ರೆ ನೀವು ಇನ್ಸ್ಟ್ರಕ್ಷನ್ ಕೊಟ್ಟಿಲ್ಲ ಅಲ್ಲ ಓಕೆ ನಿಕ್ಕೆ ಮಾಡಿದ್ರೆಬೇಕು ತಗೊಂಡ್ಬಿಡಿ ಹಾ ನೀರೈ ಎತ್ತ್ ತೆಗೆದಿಟ್ಕೊಂಡಿದೀವಲ್ಲ ಸ್ವಲ್ಪ ಇದು ಅಂದ್ರೆ ಚಟ್ನಿ ತರ ಗೊಜ್ಜ ಅಂದ್ರೆ ಸ್ವಲ್ಪ ನೀರ್ ನೀರೇ ಇರ್ಬೇಕಾ ಹೌದು ನಮ್ಗೆ ಹ್ಮ್ ಹ್ಮ್ ಬೇಕಾ ಅಷ್ಟು ನೀರ್ ಹಾಕೊಂಡು ಹ್ಮ್ ಹ್ಮ್ ಹ್ಮ್

ಒಳ್ಳೆ ಗಮ್ಮ ಅಂತ ಪರಿಮಳ ಬರ್ತಾ ಇದೆ ನೀವು ಜೀರಿಗೆ ಅದು ಈರುಳ್ಳಿ ಚೆನ್ನಾಗಿ ಒಂದಸರ ಹುರಿದು ಬಿಟ್ಟು ಮಿಕ್ಸಿಗೆ ಹಾಕ್ಬಿಟ್ರೆ ಅದೊಂಥರ ಪರಿಮಳ ಬೇರೆ ಸ್ವಲ್ಪ ಜಾಸ್ತಿ ಆಗ್ತದ ಹಾಕಿದಿರ ಬಾಯಿಗೆಲ್ಲ ಸಿಕ್ತ ಇರುತ್ತೆ ಅಲ್ವಾ ಹ್ಮ್ ಹ್ಮ್ ಹಾಗಾಗಿ ತುಂಬಾ ಚೆನ್ನಾಗಿ ಬರುತ್ತೆ ಹ್ಮ್ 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 ನೀವು আগে ಹೇಳ್ತಿದ್ರಿ ಇದು ರೊಟ್ಟಿಗೆ ಚಪಾತಿಗೆ ಚಪಾತಿಗೆ ಅನ್ನಕ್ಕೆ ಎಲ್ಲದಕ್ಕೂ ಯೂಸ್ ಮಾಡಬಹುದು ಹ್ಮ್ ಹ್ ಇರುತ್ತೆ ಒಂದೆರಡು ದಿನ ನಾವು ಹಸಿ ಕಾಯಿ ಹಾಕಿದ ವಣಕಾಯಿ ಎರಡು ದಿನ ಎರಡು ದಿನ ಇಟ್ಕೊಂಡು ತಿನ್ಬೋದಾ ಓಕೆ

ಅಲ್ಲ ನಾವೀಗ ಆಫೀಸಿಗೆಲ್ಲ ತಗೊಂಡೋಗವ್ರಿಗೆ ತಣ್ಣಗಾದ್ರೂ ರುಚಿ ಇರುತ್ತೆ ಏನಾಗ್ಲಿ ಹಾಕ್ಬಿಡ್ಲಾ ಹಾಕ್ತೀನಿ ಬಿಡಿ ಲಾಸ್ಟಿಗೆ ಕೊತ್ತಂಬರಿ ಬೀಳಲಿಲ್ಲ ಅಂದರೆ ಅದು ಇನ್ಕಂಪ್ಲೀಟ್ ಆಗೇ ಇಲ್ಲ ಅಂತ ಆ ಥರ ಕಂಪ್ಲೀಟ್ ಓಕೆ ಓಕೆ ಖಂಡಿತವಾಗ್ಲೂ ಹೇಳ್ತೀನಿ ನಾನು ಆಗ್ಲೇ ಹೇಳಿದಂಗೆ ಪರಿಮಳ ಚೆನ್ನಾಗಿ ಬರ್ತಾ ಇದೆ ಈರುಳ್ಳಿ ಎಲ್ಲ ಚೆನ್ನಾಗಿ ಹಾಕಿದ್ದೀರ ಬಿಸಿ ಬಿಸಿ ಇದೆ ಒಂದು ಕಲರ್ ಚೆನ್ನಾಗಿದೆ ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಡಾರ್ಕ್ ಕಲರ್ ಇರೋದ್ರಿಂದ ಏನೋ ಒಂಥರ ಹೇಳಿದ್ರಲ್ಲ ಇನ್ನೊಂದು ಗೊಜ್ಜು ಬೇರೆನೇ ಇದೆ ಸ್ವಲ್ಪ ಹುಳಿ ಹುಳಿ ಖಾರ ಏನದು ಕಟ್ಟ ಥರ ಆ ತರ ಇದೆ ತುಂಬಾ ಚೆನ್ನಾಗಿದೆ ಸ್ವಲ್ಪ ಹಾಕೋಬೇಕು ಜಾಸ್ತಿ ಆದ್ರೆ ಒಂಥರ ಹೇಳಿದ್ರೆ ಸ್ಟ್ರಾಂಗ್ ಆಗಿದೆ ಹೌದು ಅದಕ್ಕೆ ಬರೇ ತಿಂದ್ರೆ ಒಂಥರ ಸ್ಟ್ರಾಂಗ್ ಫ್ಲೇವರ್ ಬರ್ತಾ ಇದೆ ಜೀರಿಗೆದು ಹ್ಮ್ ಹ್ಮ್ ಕಲ್ಸ್ಕೊಂಡು ತುಪ್ಪ ಏನಾದ್ರೂ ಹಾಕೊಂಡ್ಬಿಟ್ರೆ ಬೇರೆ ಏನೂ ಬೇಡ ಗೊಜ್ಜು ಹಾಕೊಂಡು ಅನ್ನ ಊಟ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ತುಂಬಾ ಚೆನ್ನಾಗಿ ಮಾಡಿದೀರ ತುಂಬಾ ರುಚಿಯಾಗಿದೆ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಖಾರ ಪೊಂಗಲ್ ಮತ್ತೆ ಜೀರಿಗೆ ಬಜ್ಜಿಯನ್ನು ಮಾಡಿಕೊಟ್ಟಿದ್ದೀರಾ ತುಂಬಾ ರುಚಿಯಾಗಿದೆ ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು ಶರಣು ಶರಣಾರ್ಥಿಮ ನೋಡಿದ್ರಲ್ಲ ವೀಕ್ಷಕರೇ ಜೀರಿಗೆ ಬಜ್ಜಿ ಮತ್ತು ಖಾರ ಪೊಂಗಲನ್ನು ಹೇಗೆ ಮಾಡಿದ್ರು ಅಂತ ನೀವು ಕೂಡ ಇದನ್ನ ಮನೆಯಲ್ಲಿ ಟ್ರೈ ಮಾಡಿ ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ ಅಲ್ಲಿಯವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ ಇದು ಸಂಸ್ಕಾರದ ಬೆಳಕು ಶರಣು ಶರಣಾರ್ಥಿ